ಇಲ್ಲೂ ತನಕನೂ ನಾವು ಹಿಂದೆ ತಿರುಗಿ ಮತ್ತೆ ರಾಸಾಯನಿಕಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ನೂ ಇಲ್ಲ, ಹೋಗ್ಲೂ ಇಲ್ಲ. ನಾವು ಸಾವಯವದಲ್ಲೇ ಮಾಡ್ಕೊ ಬರ್ತಾ ಇರೋದು. ಸಾವಯವದಲ್ಲಿ ಯಾಕೆ ಮಾಡಬೇಕು ಅಂತ ನಮ್ಗೆ ಅನ್ನಿಸ್ತು ಅಂದರೆ, ಈಗ ಉದಾಹರಣೆಗೆ ನಾವು ಭತ್ತ ಬೆಳಿತೀವಿ, ಒಂದು 40,000, 30,000, 25,000 ಹಿಂಗೆ ಅವರ ಅವರ ಒಂದು ಕೆಪಾಸಿಟಿ ಮೇಲೆ ಖರ್ಚು ಮಾಡ್ತೀವಿ. ಅದನ್ನು ಕಳೆದು ಉಳ್ಕೊಂಡಂಥ ಮೊತ್ತ ಮುಂದೆ ಬೆಳೆ ಖರ್ಚು ಮಾಡೋಕ್ಕಾಗುತ್ತೆ ಹೊರತು ನಮಗೇನು ಉಳಿದಿಲ್ಲ ಅದರಲ್ಲಿ. ಆ ಒಂದು ದೃಷ್ಟಿಕೋನ ಇಟ್ಕೊಂಡು ನಮ್ಗೆ 25,000 ಬರುತ್ತಾ, 50,000 ಬರುತ್ತಾ ಒಂದು ಹಂಗಾಮಲ್ಲಿ, ಅದು ಪೂರ ನಮಗೆ ವಿನಿಯೋಗ ಆಗುತ್ತಲ್ಲ, ನಮಗೆ ಉಳ್ಕೊಳ್ಳುತ್ತೆ. ಪುನಃ ನಾವು ಭೂಮಿಗೆ ಬಂಡವಾಳ ಹಾಕಬೇಕು, ಉಪ್ಪು ಗೊಬ್ಬರ ಹಾಕಬೇಕು, ಔಷಧಿ ಹಾಕಬೇಕು ಅನ್ನುವಂಥ ಒಂದು ಪ್ರಮೇಯ ಬರೋದಿಲ್ಲ, ಯೋಚನೆ ಇರೋದಿಲ್ಲ ನಮಗೆ. ಆ ದೃಷ್ಟಿ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ತನಕನೂ ನಾವು ನಮ್ಮ ಜಮೀನಿಗೆ ಯಾವುದೇ ರೀತಿಯಾದ ಕಳೆನಾಶಕ, ಕ್ರಿಮಿನಾಶಕ, ಕೀಟನಾಶಕ, ರಾಸಾಯನಿಕ ಗೊಬ್ಬರ ಯಾವುದನ್ನು ಬಳಸ್ತೇನೆ ಮಾಡ್ಕೊಬಂದಿದ್ದೀವಿ. ಇದು ನೋಡಿ, ಇದು ಗೋಬರ್ ಗ್ಯಾಸ್. ಇದು ಇಲ್ಲಿ ಸ್ಲರಿ ಒಳಗಡೆಗೆ ಹೋಗುತ್ತೆ, ಇಲ್ಲಿ ಔಟ್ಪುಟ್ ಆಗುತ್ತೆ ಗ್ಯಾಸು, ಅಲ್ಲಿ ಸ್ಲರಿ ಹೊರಗಡೆ ಬರುತ್ತೆ. ಆ ಕಡೆ ಚೇಂಬರ್ ಇದೆ ಒಂದು, ಅಲ್ಲಿಂದ ಹೊರಗಡೆ ಬರುತ್ತೆ. ಇದಕ್ಕೆ ನಾವು ಮಲೆನಾಡು ಗಿಡ್ಡ, ಹಳ್ಳಿಕಾರ ಹಸುಗಳು ಒಂದು 4-5 ಹಿಂಗೆ ಸಾಕತ್ತಾ ಇರ್ತೀವಿ. ಜೊತೆಗೆ ಇದ್ರ ಜೊತೆಗೆ ನಾವು ಕೋಳಿ ಸಾಕಾಣಿಕೆ, ವರ್ಮಿ ಕಾಂಪೋಸ್ಟು, ಒಂದಷ್ಟು ತೋಟಗಾರಿಕೆ ಬೆಳೆ, ಇನ್ನು ಬೇರೆ ಕಡೆ ಜಮೀನಿದೆ, ಕಬ್ಬು, ಭತ್ತ ಬೆಳಿತೀವಿ, ಕಬ್ಬು ಬೆಳಿತೀವಿ, ಒಂದಷ್ಟು ಅರಣ್ಯ ಮರ ಮಾಡ್ಕೊಂಡಿದ್ದೀವಿ, ಒಂದಷ್ಟು ತೆಂಗಿನ ಮರಗಳು ಮಾಡ್ಕೊಂಡಿದ್ದೀವಿ. ಟೋಟಲಿ ಒಂದು 2.5-3 ಎಕರೆ ಜಮೀನಲ್ಲಿ ಇಷ್ಟನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಇಲ್ಲಿ ತನಕನೂ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ನೇ ಮಾಡ್ಕೊಬಂದಿರೋದು. ಇಲ್ಲಿ ತನಕ ನಾವು ಮಾರುಕಟ್ಟೆಗೆ ಅಲ್ಲಿ ಇಲ್ಲಿ ಓಡಾಡಿ ಸಾಕಾಗ್ತಿದ್ವಿ. ನಾವು ಕಳೆದ ಒಂದು 2015ನೇ ಇಸ್ವಿನಲ್ಲಿ ಒಂದು ಬಯಲುಸೀಮೆ ಸಾವಯವ ಕೃಷಿಕರ ಸಂಘ ಅಂತ ಒಂದು ಸಂಘ ಹುಟ್ಟಾಕಿದ್ವಿ. ನಾವು ಒಂದು 5 ಜನ ಸೇರಿ ಒಂದು ಸಂಘ ಮಾಡಿದ್ವಿ. ಆ ಸಂಘದಲ್ಲಿ ಇವಾಗ 75 ಜನ ಇದ್ದೀವಿ. ಅಲ್ಲಿಂದ ಇಲ್ಲಿ ತನಕ ಬೆಳ್ಕೊಬಂದು ಇವಾಗ ನಾವು ಮಾರುಕಟ್ಟೆ ಕಲ್ಪಿಸಬೇಕು, ರೈತರೇನೋ ಬಂದ್ಬಿಡ್ತಾರೆ ಆಸೆಯಿಂದ, ಅವ್ರಿಗೆ ಮಾರುಕಟ್ಟೆ ಕಲ್ಪಿಸ್ಬೇಕಲ್ಲ ಅನ್ನೋ ದೃಷ್ಟಿಯಿಂದ ಈ ಕಳೆದ 3ನೇ ವರ್ಷದಲ್ಲಿ ನಾವು ನಮ್ಮದೇ ಆದಂಥ ಒಂದು ಅಂಗಡಿ ಓಪನ್ ಮಾಡಿದ್ವಿ ಮಂಡ್ಯದಲ್ಲಿ. ನಾವು ಈಗ ನಮ್ಮ ರೈತರು ಏನೇ ಉತ್ಪನ್ನನ ಬೆಳೆದ್ರು ಕೂಡ ನಮ್ಮ ಅಂಗಡಿನಲ್ಲೇ ಮಾರುವ ವ್ಯವಸ್ಥೆ ಇದೆ. ಜೊತೆಗೆ ಹೊರಗಡೆಗೆ ಎಕ್ಸ್ಪೋರ್ಟ್ನು ಮಾಡ್ತೀವಿ.
ಗೌಡ್ರೆ ಹೇಳಿ.
ಅಂದರೆ ಬೆಂಗಳೂರು, ಮೈಸೂರು ಹಿಂಗೆ ಎಲ್ಲೆಲ್ಲಿ ಆರ್ಡ್ರ್ ಕೊಡ್ತಾರೆ ಅಲ್ಲಿಗೆಲ್ಲ ಎಕ್ಸ್ಪೋರ್ಟ್ನು ಮಾಡ್ತಾಯಿದ್ದೀವಿ, ಕಳಿಸ್ತಾ ಇದ್ದೀವಿ ಟ್ರಾನ್ಸ್ಪೋರ್ಟಲ್ಲಿ.
ಇಲ್ಲ ಇಲ್ಲ, ಇಲ್ಲೇ ಇದೀವಿ, ಮಾಡ್ತೀನಿ ಅಲ್ಲಿ ಬಂದಾಗ ಮಂಡ್ಯ ಬಿಟ್ಟು ದೊಡ್ಡ ಹತ್ರ ಬರ್ತೈತಿ, ಬರ್ಗೇಸಿ ಗೌಡ್ರ ಜಮೀನಿದೆ.
ಈಗ ನಾವು ಮೇಜರಾಗಿ ಕಬ್ಬು, ಭತ್ತ, ರಾಗಿ ಇವನ್ ಮೇಜರಾಗಿ ಬೆಳಿತೀವಿ.
ಬರ್ಗೇಸಿ ಗೌಡ್ರ ಜಮೀನು
1ನೇ ಸ್ಥಾನದಲ್ಲಿರೋದು ಕಬ್ಬು ನಮ್ಮದು.
ಈ ಸೈಡು.
ನಮ್ಮದೇ ಕಬ್ಬನ್ನ ನಾವು ನಮ್ಮದೇ ಒಂದು ಯೂನಿಟ್ ಮಾಡಿದ್ದೀವಿ ಸಂಘದಿಂದ. ರೈತರೆಲ್ಲ ಬೆಳೆದಂಥ ಕಬ್ಬನ್ನ ಆ ಯೂನಿಟಲ್ಲೇ ಬೆಲ್ಲ ಮಾಡಿ ಅದು ಆ ಬೆಲ್ಲ ಬಂದು ಅಂಗಡಿಗೆ ಬರುತ್ತೆ, ಅಂಗಡಿಯಿಂದ ಡಿಸ್ಟ್ರಿಬ್ಯೂಟ್ರ್ ಆಗುತ್ತೆ. ರೀಟೈಲು, ಹೋಲ್ಸೇಲು ಎಲ್ಲ ಇದೆ. ಬಲ್ಕಾಗಿ ಮಾರ್ಬೋದು, ರೀಟೈಲು ಎಲ್ಲ ಮಾರ್ತಾಯಿದ್ದೀವಿ. ಬೇಕಿದ್ರೆ ನೀವು ಹೋದಾಗ ನೋಡ್ಕೊ ಹೋಗ್ಬೋದು, ಮಂಡ್ಯದಲ್ಲಿ ಅಂಗಡಿ ಇದೆ.
ಎಲ್ಲಿದೆ ಅಂಗಡಿ ಮಂಡ್ಯಲ್ಲಿ?
ಧರ್ಮಶ್ರೀ ಚೌಲ್ಟ್ರಿ ಪಕ್ಕ APMC ರಸ್ತೆ ಅಂತ ಬರುತ್ತೆ, ಧರ್ಮಶ್ರೀ ಆಪೋಸಿಟ್ ಮುಂಭಾಗ ಅಂಗಡಿ ಮಾಡಿದ್ದೀವಿ.
ಅಲ್ಲಿಂದ ಎಲ್ಲ ಕಡೆಗೂ ಡಿಸ್ಟ್ರಿಬ್ಯೂಟ್ರ್ ಆಗುತ್ತೆ.
ಎಲ್ಲ ಆರ್ಗ್ಯಾನಿಕ್ ಬೆಲ್ಲ,
ಆರ್ಗ್ಯಾನಿಕ್, ಪ್ಯೂರ್ ಆರ್ಗ್ಯಾನಿಕ್ ಅಂದರೆ ಈಗ ಒಳಗಡೆ ಒಂದು 8-10 ಕೋಳಿ ಕಾವಿ ಕೂರಿಸಿದ್ದೀವಿ.
ಅದಕ್ಕೆ ಯಾವುದು
ಅವು ಕೂರಿಸಿ ಮರಿ ಮಾಡಿದಾಗ ಹೊರ್ಗಡೆಗೆ ಬಿಡ್ತೀವಿ.
ಹಾಂ, ಅದು
ಹೊರ್ಗಡೆಗೆ ಬಿಟ್ಟಾಗ ರಕ್ಷಣೆಗೆ ಬೇಕು. ಅಷ್ಟರಲ್ಲಿ ಬೆಂಡೆ ಗಿಡ ಬಂದಿರ್ತದೆ. ಒಂದು ಹದ್ದು ಕಾಗಿಯೋ ಬಂದಾಗ ಒಳಗಡೆಗೆ ಹೋಗಿ ಕೂತ್ಕೊಳ್ತವೆ ಮರಿಗಳು.
ಒಳಗೆ ನುಗ್ಕೊಳ್ತದ. ಸರಿ ಸರ್.
ಅದಕ್ಕೋಸ್ಕರ ರಕ್ಷಣೆಗೆ ಅಂತ ಇಲ್ಲಿ ಹಾಕೊಂಡಿದ್ದೀವಿ.
ಹಾಂ ಹಾಂ.
ಇನ್ನು ಆ ಕಡೆ ಬಂದು ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಮರಿ ಕೋಳಿಗೆ ಒಂದು ಯೂನಿಟ್ ಮಾಡಿದ್ದೀವಿ.
ಹ್ಞೂ.
ಒಂದು ಇಷ್ಟು ದಪ್ಪ ಆದಮೇಲೆ ಅಲ್ಗೆ ಹಾಕ್ತೀವಿ. ದಪ್ಪಳವೆಲ್ಲ ಈ ಕಡೆ ಇರ್ತವೆ, ಬನ್ನಿ ತೋರಿಸ್ತೀವಿ. ನಾವು ಇಲ್ಲಿ ಏನು ಕೋಳಿ ಸಾಕಾಣಿಕೆಗೆ ಏನು ನಾವು ವ್ಯವಸ್ಥೆ ಮಾಡಿದ್ದೀವಲ್ಲ, ಎಲ್ಲನೂ ಲೋ ಬಜೆಟಾಗಿ ಮಾಡಿದ್ದೀವಿ. ಯಾವುದನ್ನು ನಾವು ದುಬಾರಿ ಬಂಡವಾಳ ಹಾಕಿ ಮಾಡಬೇಕು ಅಂತೇಳಿ ಮಾಡಲಿಲ್ಲ.
ಏ, ಹಾಕ್ಬಿಟ್ಬಿಡ್ತೀನಿ.
ಯಾಕೆ ಅಂದರೆ ದುಬಾರಿ ಬಂಡವಾಳ ಹಾಕಿದಾಗ ವ್ಯತ್ಯಾಸ ಆದಾಗ ಲಾಸು ಅಂತ ಇದನ್ನೇ ಬಿಡಬೇಕಾಗುತ್ತೆ, ಆ ಉದ್ಯಮನೇ ಬಿಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ ಅಂದರೆ ಚೀಪಾಗಿ ಮಾಡ್ಕೊತೀವಿ ನೋಡಿ. ಈಗ ಇದೊಂದು 5 HP chop cutter ಯಂತ್ರ, ಇದು ಮೇವು ಕತ್ತರಿಸಿ ಮೆಷೀನು. ಇದಕ್ಕೆ 3 ಬ್ಲೇಡ್ ಇದೆ. ಇದೆಲ್ಲ ಇಲ್ಲಿ ಕೊಟ್ಟರೆ ಪೌಡ್ರ್ ಮಾಡುತ್ತೆ. ಇದೊಂದಿಷ್ಟು ಉದ್ದ ಉಳ್ಕೊಳ್ಳುತ್ತೆ, ಬಾಕಿದೆಲ್ಲ ಪೌಡ್ರ್ ಆಗುತ್ತೆ. ಯಾವ್ದನ್ನೂ ವೇಸ್ಟ್ ಮಾಡುವಂಗಿಲ್ಲ. ಈಗ ಉದಾಹರಣೆಗೆ ಈಗ ಎಲ್ಲ ತೆಂಗಿನ ತೋಟದಲ್ಲಿ ಇವಾಗೆಲ್ಲ ಗರಿ ಬೀಳ್ತವೆ, ಬೇಡ ಅಂತ ಬಿಸಾಕ್ಬಿಟ್ಟಿರ್ತಾರೆ. ನಾವು ಅದನ್ನು ತಗೊಬಂದು ಒಡೆದು ಗೊಬ್ಬರ ಮಾಡ್ತೀವಿ.
ಎಷ್ಟು ಸರ್ ಇದು ಮಿಷಿನು?
ಕಬ್ಬಿನ ಗರಿ ಇರ್ಬೋದು, ಈ ಥರ ಇದೆಲ್ಲ ವೇಸ್ಟ್ ಅಂತ ಬಿಸಾಕ್ಬಿಡ್ತೀವಿ ನಾವು.
ಮಿಷಿನ್ ಎಷ್ಟಪ್ಪ ಸರ್ ಇದು? ಹೌದು.
ವೇಸ್ಟ್ ಅಲ್ಲ ಇದು, ಉಪಯೋಗಿಸ್ಕೊಂಡ್ರೆ ಗೊಬ್ಬರ ಆಗುತ್ತೆ. ಇದು ಬಂದು ಸಬ್ಸಿಡಿಲಿ ತಗೊಂಡಿದ್ದು, ನಮ್ಮ ಸ್ನೇಹಿತರೊಬ್ರು ತಗೊಟ್ರು. ಜನರಲ್ ಸಬ್ಸಿಡಿ ಯಾರು 46,000 ಕೇಳಿದ್ರು. ನಮ್ಗೊಬ್ರು ಇದ್ರಲ್ಲಿ ತಗೊಟ್ರು, SCPಲಿ ಮೀಸಲಾತಿ ಕೊಡ್ತಲ್ಲಿ ತಗೊಟ್ರು. 17,000 ಕೊಟ್ವಿ. ನಮ್ಮೂರ್ನವರೇ ಸ್ನೇಹಿತರೊಬ್ರು ತಗೊಟ್ರು, 17,500ಕ್ಕೆ ಬಂದಿದೆ ಇದು. ಒಂದು ಗಂಟೆಗೆ 1 ಟನ್ ಹೊಡಿತದೆ. 5 HP, 5 HP diesel ಚಾಲಿತ.
diesel
ಬೇಕು ಅಂದಾಗ ಹೊಡ್ಕೋಬೋದು. 1 ಲೀಟ್ರ್ ಬೇಕು.
ಇದು ಇಂಜನು ಇದು ಎರಡು ಎರಡು
ಡೀಸೆಲ್ ಕರೆಂಟಾ?
ಎರಡು ಸೇರಿ engine, air cooled engine with chop cutter.
ಎರಡು ಎರಡು ಸೇರಿ ಹಾಂ, engine with machine.
ಒಂದು ಗಂಟೆಗೆ 1 ಟನ್ ಹೊಡಿತದೆ. ಒಂದು ಗಂಟೆಗೆ 1 ಟನ್ ಹೊಡಿಕೆ 1 ಲೀಟ್ರ್ ಡೀಸೆಲ್ ಸಾಕು. 1 ಲೀಟ್ರ್ ಡೀಸೆಲಲ್ಲಿ 1 ಟನ್ ಪೌಡ್ರ್ ಮಾಡಾಕುತ್ತೆ.
ತೆಂಗಿನ ಸೋಗು
ಜೊತೆಗೆ ರಿವರ್ಸ್ ಗೇರ್ ಇದೆ ಇದಕ್ಕೆ. ಏನಾದ್ರು ಸಿಗಾಕೊಂಡ್ರೆ ಇದನ್ನ ಎಳೆದ್ರೆ ವಾಪಸ್ ಬರುತ್ತೆ.
ಮೊಟ್ಟೆ ನೋಡಿತ್ತು ತೆಂಗಿನ ಸೋಗು
ತೆಂಗಿನ
ತೆಂಗಿನ ಮೊಟ್ಟೆ ಯಾವ್ದನ್ನಾರು ಕೊಡ್ಬೋದು, ಕಾಯಿ ಮೊಟ್ಟೆ ಯಾವ್ದನ್ನಾರು ಪೌಡ್ರ್ ಮಾಡುತ್ತೆ, ಅದಷ್ಟೇ ಉಳ್ಕೊಳ್ಳೋದು.
ಇದು. ಅದೇ ಅದೇ ಮುಚ್ಚಬಾರ್ದಲ್ಲ, ಅದು ಅಷ್ಟೇ ಉಳ್ಕಂದ ಅಷ್ಟೇ ಪೀಸು
ಅದನ್ನೂ ನಾವು ಒಂದು ಮಚ್ಚಲ್ಲಿ ಒಂದು ಮಧ್ಯೆ ಒಂದು ಏಟ್ ಹಾಕ್ಬಿಟ್ಬಿಟ್ರೆ ಅದನ್ನೂ ಎಳ್ಕೊಳ್ಳುತ್ತೆ.
ಸಿಗದ್ಬಿಟ್ಟು ಹಾಕಿದ್ರೆ ಅದು ಹೋಯ್ತು.
ಇದ್ರಲ್ಲಿ ಹೊಡೆದಂಥದ್ದನ್ನ ನಾವು ಇಲ್ಲಿ ನೋಡಿ, ಸಗಣಿ, ಈ ವೇಸ್ಟೇಜ್ ಎಲ್ಲ ಹೊಡೆದಂಥದ್ದನ್ನ ಇಲ್ಲಿ ಹಾಕೋದು. ಇಲ್ಲಿ ಹಾಕಿ ಇದಕ್ಕೆ ವೇಸ್ಟ್ ಡಿಕಾಂಪೋಸರು, ಗೋ ಕುಪ್ರಾಮೃತ ಇವೆಲ್ಲನೂ ಕೊಡ್ತೀವಿ. ಇದು ಒಂದು 40% ಎಲ್ಲ ಇಲ್ಲಿ ಒಂದು ರೀತಿ ಗೊಬ್ಬರ ಆದ ನಂತರ ಅದನ್ನು ನಾವು ಎರೆಗೊಬ್ಬರ ಚೇಂಬರ್ಗೆ ಲೋಡ್ ಮಾಡ್ತೀವಿ. ಇಲ್ಲಿ ತೆಗ್ರಿ ಸರ್. ಬರೋರು ಬನ್ನಿ, ಎಲ್ರಿಗೂ ಜಾಗ ಸಾಕಾಗೋದಿಲ್ಲ. ಬಂದ್ಬಿಡಿ, ಮುಂದೆ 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 ಬನ್ನಿ, ಮುಂದೆ ಬಂದ್ಬಿಡಿ, ಬಂದ್ಬಿಡಿ, ಹತ್ರ ಬಂದ್ಬಿಡಿ, ನಿಧಾನಕ್ಕೆ ಬಂದ್ಬಿಡಿ. ಹೌದು, ರಾತ್ರಿ ಹೊತ್ತು ಕೂಡ ಎಲ್ಲ ತೋರಿಸ್ತೀವಿ. ಸುಮ್ಮನೆ ಹೇಳೋದ್ರ ಗೊತ್ತಾಗೋದಿಲ್ಲ, ಅಲ್ಲಲ್ಲಿ ತೋರಿಸ್ಕೊಂಡು ಹೇಳ್ದಾಗ ಅರ್ಥ ಆಗುತ್ತೆ. ನಿಧಾನ ಸರ್, ಬ್ಯಾಲೆನ್ಸ್ ಮಾಡ್ಕೊಂಡ್ಬರ್ಬೇಕು. ನೀವು ಹಂಗೆ ಕಾಲ್ ಮಾಡಿದ್ರೆ ಇನ್ನೋರು ಬಿದ್ದೋಗ್ತಾರೆ. ಜಾಗರೂಕತೆಯಿಂದ ಬರಬೇಕು. ಬಂದಿವಿ, ಮಾಡುದು ಬಿಡುದು ಸೆಕೆಂಡ್ರಿ, ಫಸ್ಟು ವಿಚಾರ ತಿಳ್ಕೊಬಿಡ್ಬೇಕು ನೀಟಾಗಿ.
ನೋಡ್ಬೇಕು, ಕೇಳ್ಕೊಂಡು
ಯಾವತ್ತಾರು ಒಂದಿನ ಮಾಡಬೇಕು ಅಂದಾಗ ಸಿಗೋದಿಲ್ಲ ಅವಕಾಶಗಳು. ಇಲ್ಲಿಗೆ ಲೋಡ್ ಮಾಡ್ತೀವಿ ನಾವು ಅದನ್ನು ಒಂದು 40% ಅಲ್ಲಿ ಕೊಳತ ನಂತರ ತಂದು ಲೋಡ್ ಮಾಡಿ ಒಂದು 15 ದಿವ್ಸದ ತನಕ ನೀರನ್ನು ಕೊಟ್ಟು ಕೋಲ್ಡ್ ಮಾಡಿ ಹಿಂಗೆ ಒಂದು ಕಡ್ಡಿ ಹಾಕಿ ತಿರುವಿ ನೋಡ್ತೀವಿ ಒಂದು ಸ್ವಲ್ಪ ಹೊತ್ತು ಇಟ್ಟಿದ್ದು. ಅದು ಬಿಸಿ ಇಲ್ಲ ಅಂದಾಗ ಎರೆಹುಳ ಬಿಡ್ತೀವಿ.
ಕೋಲ್ಡ್ ಆಗಿರ್ಬೇಕು.
ಬಿಸಿ ಇದ್ದರೆ ಹುಳ ಬಿಟ್ಟರೆ ಅದು ರಿಜೆಕ್ಟ್ ಆಗುತ್ತೆ, ಹುಳಗಳು ಹೋಗ್ತವೆ. ಇಲ್ಲಿ ನೋಡಿ,
ಸರ್ ಏರೋ ಬರಲ್ಲ ಸರ್ ಇದಕ್ಕೆ?
ಹಾಂ
ಏರು ಏರ ಏರ.
ಇರುವೆ ಇರುವೆ.
ಇರಗಳು ಹೇಳ್ತೀವಿ, ಅವಕ್ಕೆಲ್ಲ ಹೇಳ್ತೀವಿ, ಎಲ್ಲ ಪೂರ್ತಿ ಹೇಳ್ಕೊಡ್ತೀವಿ.
ಹ್ಞೂ.
ಈಗ ನೋಡಿ, ಇದು ಗೊಬ್ಬರ ಬಂದಿದೆ. ಇದು 4 ದಿವಸದಲ್ಲಿ ತೆಗ್ದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಪುನಃ ಇನ್ನೊಂದು ನಾಳೆ ನಾಳಿದ್ರಲ್ಲಿ ತೆಗಿತೀವಿ.
ಹ್ಞೂ
ಒಂದು ಸಲ ತೆಗೀತು ಅಂದರೆ ಕಡಿಮೆ ಅಂದರೆ ಒಂದು 200-300 kg ಸಿಗುತ್ತೆ ಇದರಲ್ಲಿ ಒಂದು ಸಲಕ್ಕೆ.
ಹ್ಞೂ ಒಂದು ಪ್ಲ್ಯಾಟಲ್ಲಿ, ಒಂದು ಈ ಪ್ಲ್ಯಾಟಲ್ಲಿ ಸ್ವಲ್ಪ
ಇದು ಟೋಟಲಿ 3 ಟನ್ ಬರುತ್ತೆ ಒಂದು ಚೇಂಬರ್ದು.
ಒಂದು ಚೇಂಬರ್.
ಇದು ಉದ್ದ 20 ಅಡಿ ಇದೆ, ಅಗಲ 3 ಅಡಿ, ಹೈಟು ಒಂದು 2.5 ಮಾಡ್ಕೋಬೇಕಾಗುತ್ತೆ.
20 ಅಡಿ.
ಸಬ್ಸಿಡಿಲಿ ಸಿಗುತ್ತೆ, ಮಾಡ್ಕೋಬಹುದು.
ಹ್ಞೂ
ನೋಡಿ
ಹ್ಞೂ ಹ್ಞೂ ಹ್ಞೂ
ನೋಡಿ,
ಎರೆಹುಳು.
ಎಲ್ಲನೂ ಇಲ್ಲಿ ಉಳ್ಕೊಳ್ಳುವಂಥದ್ದು ಏನು ಅಂದರೆ ಇಂಥ ಕಡ್ಡಿಗಳು ಮಾತ್ರ, ಇಂಥವು ಮಾತ್ರ ಉಳ್ಕೊಳ್ಳೋದು. ಇನ್ನು ಬಾಕಿದೆಲ್ಲ ತಿಂದು ಮೇಲ್ಗಡೆಗೆ ಬಂದು ಇಕ್ಕಿ ಹಾಕಿ ಗೊಬ್ಬರ ಮಾಡ್ತವೆ. 3 ಚೇಂಬರು ಅದೇನೆ. ಇವಾಗ KR ನಗರದವ್ರೊಬ್ರು ಆರ್ಡ್ರ್ ಕೊಟ್ಟಿದ್ದಾರೆ, ಒಂದು 5 ಟನ್ ಸ್ಟೋರೇಜ್ ಮಾಡ್ತಾ ಇದ್ದೀವಿ. ಇನ್ನೊಂದು ವಾರದಲ್ಲಿ ಬಂದು ತಗೊಳ್ತಾರೆ
ಇದು ಎರೆಹುಳು ಏನು ಮಾರಾಟ ಮಾಡ್ತೀರಿ ಅಂತ?
ಏನು ರೇಟು ಸರ್ ಟನ್?
ಸರ್.
ಎರೆಹುಳು ಹುಳು.
ಹುಳು KG 400 ರೂಪಾಯಿ ನೀನು ಕೊಡ್ತೀವಿ, ಗೊಬ್ಬರ KG 10 ರೂಪಾಯಿ ನೀನು ಕೊಡ್ತೀವಿ. ಅವರೇ ಬಂದು ತಗೋಬೇಕು, ನಾವು ಸಪ್ಲೈ ಕೊಡೋದಿಲ್ಲ. ಅವರೇ ಇಲ್ಲಿಗೆ ಬಂದು ಸ್ಪಾಟಿಗೆ ತಗೋಬೇಕು. ಪ್ಯೂರ್ ಎರೆಗೊಬ್ಬರ ಇದು.
ನಿಮ್ಮ ಫೋನ್ ನಂಬರ್?
3 ತಿಂಗಳು ಬೇಕು ಸರ್ ಒಂದು ಚೇಂಬರ್ ಖಾಲಿ ಆಗ್ಲಿಕ್ಕೆ, 3 ತಿಂಗಳು ಬೇಕು. ಅಂದರೆ ಒಂದೇ ಸಲ ಖಾಲಿ ಮಾಡೋಕ್ಕಾಗೋದಿಲ್ಲ. ಈಗ ನೋಡಿ ಅಲ್ಲಿ ತೆಗಿತಾ ಇದ್ದೀವಲ್ಲ,
ಹಾಂ ಹಾಂ
ಹ್ಞೂ ಹ್ಞೂ
ಹಂಗೆ ತೆಗೆದು ತೆಗೆದು ಕೆಳಗಡೆ ಒಂದು 3 ಇಂಚು ಉಳ್ಕೊಳ್ಳುತ್ತೆ. ಅದನ್ನು ತೆಗೆದು ಈ ಕಡೆ ಹೊತ್ತಿಗೆ ಎತ್ತಾಕಬೇಕು ಹುಳುಗಳು ಬೆರ್ಕೆಲಿ. ಅದಕ್ಕೆ ಹೊಸ್ದಾಗಿ ಲೋಡ್ ಮಾಡ್ಕೋಬೇಕು.
ಹಾಂ.
ಅಲ್ಲಿ ಹೊಸ್ದಾಗಿ ಲೋಡ್ ಮಾಡೋಕ್ಕೋಸ್ಕರ ಈಗ ಕ್ಲಿಯರ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಗ್ದೋಗಿದೆ ಈಗ.
ಇರೋದು ತೆಗೆದು ಆಮೇಲೆ ಈ ಹಾಕ್ತಿದ್ದಾರೆ.
ಈ ಕಡೆಗೆ ಹಾಕಬೇಕು.
ನೆಲ ಮಾತ್ರ ಮಣ್ಣಲ್ಲೇ ಅಲ್ವಾ ಸರ್?
ಇರುವೆ ಬಂದ್ರೆ ಏನು ಮಾಡ್ತೀರಿ ಅಂತ ಕೇಳಿದ್ರಿ.
ಕೆಳಗಡೆ ಮಣ್ಣು ಏನದು
ಕೆಳಗಡೆ
ಮಣ್ಣಿಲ್ಲ, ಗಾರೆನಿಲ್ಲ,
ಗಾರೆನಿಯಾ?
ಕೆಳಗಡೆ
ಮಣ್ಣೆಲ್ಲಾನು ಮಾಡ್ಕೋಬೋದು.
ಅದಕ್ಕೆ ಎರುಗಳು ನಮ್ಗೆ ಮೇನ್ ಬೇಕಾಗಿರೋದು ಎರುಗಳದು ಪಾಯಿಂಟು.
ಅಲ್ಲ, ಮೇನು ಅಂದರೆ ಗಾರೆನೆಲ್ಲನೂ ಮಾಡ್ಕೋಬೋದು, ಮಣ್ಣೆಲ್ಲನೂ ಮಾಡ್ಕೋಬೋದು.
ಹ್ಞೂ ಹ್ಞೂ
ಮಣ್ಣೆಲ್ಲ ಮಾಡಿದ್ರು ಏನೂ ಆಗೋದಿಲ್ಲ, ತಪ್ಪೇನು ಆಗೋದಿಲ್ಲ, ಗೆದ್ಲು ಬರ್ತವೆ ಅಂತ ಒಂದು ಉದ್ದೇಶ ಅಷ್ಟೆ.
ಹಾಂ ಹಾಂ ಹಾಂ
ಸಿಂಪಲ್ ಹಿಂಗೆ ಗಾರೆ ಆದರೆ ಬೆಟ್ರು. ಇರುವೆಗಳು ಬಂದರೆ ಡೀಸೆಲ್ ಹಾಕಿ, ಡೀಸೆಲ್ ಅಲ್ಲಿ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ
ಅಲ್ಲೊಂದು ಬಾಟ್ಲಿದೆ ನೋಡಿ, ಅಲ್ಲಿ ನೀವು ನಿಂತಿರುವ ಹತ್ರ ಒಂದು ಬಾಟ್ಲಿ ಇದೆ ನೋಡಿ, ಕೆಳಗಡೆ ಕೆಳಗಡೆ ಅಲ್ಲ ಅಲ್ಲ ಕೆಳಗಡೆ ಒಂದು ಗಾಜಿನ ಬಾಟ್ಲಿದೆ ನೋಡಿ, ಡ್ರಮ್ಮನ್ ಪಕ್ಕ.
ಎರೆಹುಳು ಸಾಯಲ್ಲ ಸರ್.
ನಾವು ಹಿಂದೆ ದೀಪ ಮಾಡ್ಕೊತಿರ್ನಿಲ್ವಾ, ಹಂಗೊಂದು ದೀಪದ ಥರ ಮಾಡ್ಕೊಬಿಟ್ಟು ಹಿಂಗಂದ್ರೆ ಪ್ರೆಸ್ ಮಾಡಿದ್ರೆ ಎಲ್ಲ ತೊಟ್ಟುತ್ತೆ, ಇರುವೆಗಳು ಹೋಗ್ತವೆ,
ಹಾಂ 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 ಬರೋದೇ ಇಲ್ಲ.
ಸೊ ಕೆಳಗಡೆ ಹಾಕ್ತೀರಾ
ಬರೋದೇ ಇಲ್ಲ, ಸ್ಮೆಲ್ ಗೊತ್ತಾಗ್ತದೆ.
ಇದು ಹುಳುಗಳಿಗೆ ಏನಾಗಲ್ವಾ?
ಮೇಲ್ಗಡೆನ? ಹುಳುಗಳಿಗೇನು?
ಹುಳುಗಳ್ಗೆ ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಹುಳುಗಳಿಗೆ ತೊಂದರೆ ಆಗದೆ ಸರಿ.
ಇಲ್ಲಾಂದ್ರೆ ಅರ್ಶಿನದ ಪುಡಿ ಹಾಕ್ಬೋದು, ಇಲ್ಲಾಂದ್ರೆ ಒಲೆ ಬೂದಿ, ಸುಡು ಬೂದಿ ಬರ್ತದಲ್ಲ, ಆ ಸುಡು ಬೂದಿ ಚೆಲ್ಲಿದ್ರು ಕಂಟ್ರೋಲ್ ಆಗ್ತವೆ.
ಹಾಂ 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 ಹಾಂ
ಮೇನ್ ಗೂಡು ಎಲ್ಲಿರುತ್ತೆ ಅದನ್ನ ನೋಡಿ ಹಾಕ್ಬೇಕು.
ಹಾಕ್ಬೇಕು.
ಅನಂತರ ಇಲ್ಲಿ ಸಗಣಿ ಇಟ್ಟರೆ, ಇಷ್ಟಿಷ್ಟು ದಪ್ಪ ಸಗಣಿ ಇಟ್ಟರೆ ಎಲ್ಲ ಬಂದು ಅಲ್ಲಿ ಕ್ಲೌಡ್ ಆಗಿರ್ತವೆ.
ಎರೆಹುಳು ಎಲ್ಲ.
ಆವಾಗ ಅದನ್ನ ತೆಗ್ದು ಅದ್ರ ಮೇಲೆ ಒಂದು 10 ತಾವು 20 ತಾವು ಇಟ್ಟರೆ ಒಂದು 3ರಿಂದ 4 ದಿವಸಕ್ಕೆ ಎಲ್ಲ ಅಲ್ಲಿ ಬಂದು ಶೇಖರಣೆ ಆಗಿರ್ತವೆ.
ಹಾಂ.
ಸಗಣಿ ವಾಸನೆಗೆ ಅಲ್ಲಿ ಬಂದು ಶೇಖರಣೆ ಆಗಿರ್ತವೆ. ಅದನ್ನು ಹಂಗೆ ಗೋರಿ ತೆಗೆದು ಆ ಚೇಂಬರ್ಗೆ ಹಾಕೋದು.
ಹ್ಞೂ, ಆಗ ಅಲ್ಲಿ ಹುಳುಗಳೆಲ್ಲ
ಆಗ ಅಲ್ಲಿ ಉತ್ಪತ್ತಿ ಆಗುತ್ತೆ, ಅಲ್ಲಿ ಡೆವಲಪ್ ಮಾಡ್ಕೊತವೆ ಮೊಟ್ಟೆ ಮರಿಗಳು ಎಲ್ಲ ಡೆವಲಪ್ ಆಗುತ್ತೆ. ಇಲ್ಲೂ ಇದೆ, ಇಲ್ಲೂ ತೆಗೆದು ನೋಡಿ.
ಹ್ಞೂ ಹ್ಞೂ.
ಇಲ್ಲಿ ಮೇಲೆ ಯಾಕೆ ಹಿಂಗೆ ಮುಚ್ಚಿಗೆ ಹಾಕ್ತೀವಿ ಅಂದರೆ ಭಯದ ವಾತಾವರಣ ಇರಬಾರ್ದು ಅಂತ. ಅದಕ್ಕೆ
ಸರಿ ಸರಿ ಸರಿ. ಹಾಂ, ಹುಳುಗೆ ಬಾಯ್ದ.
ಹುಳುಗೆ ಭಯದ ವಾತಾವರಣ ಇರಬಾರ್ದು, ನೆಮ್ಮದಿಯಾಗಿದ್ದೀನಿ ಅಂತ ಅದು ಬಂದು ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಹಿಂಗೆ ಹಾಕ್ತೀವಿ. ಜೊತೆಗೆ ತೇವಾಂಶ ಕಾಪಾಡಬೇಕಲ್ಲ, ತೇವಾಂಶ ಕಾಪಾಡೋಕ್ಕೋಸ್ಕರನೂ ಈ ಥರ ಹಾಕ್ತೀವಿ.
ಹಾಂ ಹಾಂ.
ಸಿಲ್ಕುಂದು ಹಾಕ್ಬಾರ್ದು ಅಂದರೆ ಅನಿವಾರ್ಯ ಪರಿಸ್ಥಿತಿ ಹಾಕಿದ್ದೀವಿ.
ಪರಿಸ್ಥಿತಿ ಹಾಕಿದ್ದೀರಿ. ಕಾಟನ್ದಾದ್ರೆ ಇದು ಕಾಟನ್ದೇ ಇದು ಬಿಡಿ.
ಕಾಟನ್ದಾದರೆ ಈಗ ನೋಡಿ ಇಲ್ಲೆಲ್ಲ ಇದು ಕಾಟನ್ದು, ಅಲ್ಲೆಲ್ಲ ಈ ರಟ್ಟನ್ ಪೀಸು ಇಂಥವೆಲ್ಲ ಹಾಕಿ ಅದನ್ನು ತಿಂದು ಗೊಬ್ಬರ ಮಾಡುತ್ತೆ.
ಹಾಂ. ಪೇಪರ್.
ಆಯ್ತಾ? ಇದು ಮುಗೀತಾ? ಇದು ಕೋಳಿ ಸಾಕಾಣಿಕೆಗೆ ಮಾಡ್ಕೊಂಡಿದ್ದೀವಿ ಸಿಂಪಲ್ ಆಗಿ ಒಂದಷ್ಟು ಮರ ಮುಟ್ಟು ಹಾಕೊಂಡು ಹಿಂಗೆ ಮಾಡ್ಕೊಂಡಿದ್ದೀವಿ.
ಸರಿ ಸರಿ.
ರಾತ್ರಿ ಹೊತ್ತು ಬಂದು ಹಿಂಗೆ ಕಡ್ಡಿ ಮೇಲೆ ಕೂತ್ಕೊಳ್ತವೆ.
ಹಾಂ ಹಾಂ. ಮೇಲಲ್ಲಿ.
ಇದು ಈ ಕಡೆ ಮರಿಗಳು ಬ್ಯಾಚ್, ಇದು ದೊಡ್ಡವು ಕೂತ್ಕೊಳ್ಳಿಕ್ಕೆ.
ಹಾಂ. ಕೋಳಿ. ಹಾಂ ಹಾಂ
ಅವು ಹೋಗೋಕ್ಕೆ ಬರೋಕ್ಕೆ ನೋಡಿ ಅಲ್ಲಿ ಒಂದು ದಿಂಡು ತೆಗ್ದಿದ್ದೀವಿ, ಚಿಕ್ಕದಾಗಿ ಒಂದು ದಿಂಡು ತೆಗ್ದಿದ್ದೀವಿ.
ಹಾಂ. ಓ, ಅಲ್ಲಿ. ಹಾಂ. ಎರಡು ಕಡೆನೂ.
ಹಾಂ, ಅಲ್ಲೊಂದು ತಾವು ಇಲ್ಲೊಂದು ತಾವು ತೆಗ್ದಿದ್ದೀವಿ.
ಹಾಂ.
ಅದ್ರೊಳಗಡೆ ಬರ್ತವೆ, ಹೊರಗಡೆಗೆ ಹೋಗ್ತವೆ.
ಸರ್, ಈಗ ಆ ಕಡೆಯಿಂದ ಬರೋ, ಈ ಕಡೆಯಿಂದ ಬರಲ್ವಾ?
ಈ ಬ್ಯಾಚ್ ಇಲ್ಲಿ ಮಧ್ಯೆ ಒಂದು ಬಿಟ್ಕೊಂಡಿದೀವಲ್ಲ, ನಮಗೆ ಬೇಕು ಅಂದಾಗ ಇದನ್ನ ತೆಗ್ದ್ಬಿಟ್ರೆ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ತವೆ ಓಡಾಡ್ತವೆ.
ಆ ಕಡೆಯಿಂದ. ಓ, ಇಲ್ಲಿ. ಹಾಂ, ಸರಿ ಸರಿ. ಎಲ್ಲ ಓಡಾಡ್ತಾವ. ಹಾಂ.
ಬೇಡ ಅಂದಾಗ ಇದನ್ನ ಕ್ಲೋಸ್ ಮಾಡ್ರೆ ಇವು ಇಲ್ಲೇ ಇರ್ತವೆ, ಅವಲ್ಲೇ ಇರ್ತವೆ.
ಅವೆಲ್ಲ ಇರ್ತವೆ.
ರಾತ್ರಿ ಹೊತ್ತು ಹಂಗೆ ಬರ್ತವೆ.
ಹಾಂ.
ಆಮೇಲೆ ಅಲ್ಗೆನೆ ಅಲ್ಲಿಗೆ ತಳ್ಳೂರೆ ಲಾಕ್ ಆಗುತ್ತೆ.
ಲಾಕ್ ಆಗುತ್ತೆ. ಸರಿ
ಅರ್ಥ ಆಯ್ತಾ? ಈಗ ಅದಕ್ಕೊಂದು ದೊಡ್ಡ ಡೋರ್ ಮಾಡಿ ಅವೆಲ್ಲ ಯಾಕಂತೆ, ಸೇಫ್ಟಿ ಕೆಲಸ ಅದು.
ಸರಿ ಸರಿ.
ಬನ್ನಿ, ಇದರಲ್ಲಿ ಏನೂ ಇಲ್ಲ, ಎಲ್ಲಾನು ಇಲ್ಲೇ ಕ್ಲಿಯರ್ ಮಾಡ್ಬಿಟ್ಟಿದೀವಲ್ಲ ನೋಡಿ.
10 ರೂಪಾಯಿ.
ಹಿಂಗೆ ಅದಾಕ್ಬಿಡ್ತೀವಿ ಕೆಜಿಗೆ 10 ರೂಪಾಯಿ.
ಹಾಂ, ಕೆಜಿಗೆ 10 ರೂಪಾಯಾ?
ಫ್ರೀ ಇದ್ದಾಗ ರೋಡಿನ ಬದಿ ಗಿಡಗಳ್ನು ಕುಯ್ಕೊಬತ್ತೀನಿ ನಾನು.
ಕುಯ್ಕೊಬತ್ತೀರ?
ನಮ್ಮದೇ ಒಂದು 7 HP ವೀಡ್ರಿದೆ, ಅಲ್ಲಿ ಟ್ರಾಲಿ ಇದೆ, ತೋರಿಸ್ತೀನಿ.
ಹಾಂ. ಹ್ಞೂ.
ಆ ಟ್ರಾಲಿ ತುಂಬ ತುಂಬ್ಕೊಬಂದು ಒಡೆದು ಅದನ್ನೂ ಹಾಕ್ತೀವಿ.
ಅದು.
ಇಲ್ಲೆಲ್ಲ ಕಬ್ಬು ಕಡ್ದಿರ್ತಾರೆ, ತರಗ್ ಬಿಟ್ಬಿಟ್ಟಿರ್ತಾರೆ, ಅದನ್ನೂ ಗೋರ್ಕೊಬಂದು ಹಾಕ್ತೀವಿ.
ಹ್ಞೂ.
ಇಂಥದ್ದು ಅಂತಿಲ್ಲ, ಯಾವ್ದು ಬೇಕಾದ್ರೂ ಹಾಕ್ಬೋದು. ಒಟ್ಟಿನಲ್ಲಿ ಅದು ತಿನ್ನುವಂಗಿರಬೇಕು.
ಜೊತೆಲಿ ಮಣ್ಣು ಹಾಕ್ಬೇಕಾ ಸರ್?
ಪ್ಲಾಸ್ಟಿಕ್ಕು ಮಣ್ಣು ಹಾಕ್ಬಾರ್ದು. ಮಣ್ಣು ಹಾಕಿದ್ರೆ ಅದು ಗೊಬ್ಬರ ಎಲ್ಲ ಇಲ್ಲೇ ಇತ್ತು, ಅದ್ರ ಪಾಡ್ಗೆ ಅದಿರುತ್ತೆ, ನಮ್ಮ ಪಾಡಕ್ಕೆ ನಾವೇ ಏನು ಮಾಡೋದಿಲ್ಲ, ಏನು ಮಾಡೋದು.
ಹಾಂ. ಇವಕ್ಕೇನಾರು ಅದು ಐಕ್ಯಗೆ ಬಂದು ಸೇರ್ಕತ್ತದ.
ಅವೆಲ್ಲ ಕಾಮನ್ನು, ಪ್ರಕೃತಿ ಅಂದಾಗ ಎಲ್ಲ ಇರ್ತವೆ.
ಹಾಂ, ಎಲ್ಲ ಇರ್ತವೆ. ಭತ್ತ, ಗೋಸುಂಬ, ಆವ್ರಣಿ, ನಾವು 84 ಲಕ್ಷ ಜೀವರಾಶಿಗಳು ಇರಲೇಬೇಕು ಭೂಮಿ ಮೇಲೆ.
ಅದ್ರ ಕೆಲಸ ಏನು ಮಾಡ್ಬೇಕು ಮಾಡ್ತದೆ, ನಮ್ಮ ಕೆಲಸ ಏನು ಮಾಡಬೇಕು ನಾವು ಮಾಡಬೇಕು, ಹಂಗೆ ಮಾಡಬೇಕು ಇರ್ಬೇಕಲ್ವಾ. ಎಲ್ಲನ ಸಾಯಿಸ್ಬಿಟ್ಟು ನಾವೇ ಬದುಕ್ತೀವಿ ಅನ್ನೋದಕ್ಕೆ ಹಿಂಗಾಗ್ಬಿಟ್ಟಿರೋದು ಈಗ ನಾವು.
ಎಷ್ಟು ನಾಟಿ ಕೋಳಿಗಳು ಸಾಕಿದ್ದಾರೆ ಅಂದಾಜಲ್ಲಿ?
ಸರ್ ಇವಾಗ ಲೆಕ್ಕ ಹಾಕ್ನಿಲ್ಲ, ಹೆಚ್ಚು ಕಡಿಮೆ ಒಂದು 250-300 ಇರ್ಬೋದು.
ಯಾವಾಗಲೂ ಅಷ್ಟೇ ಇರುತ್ತಾ?
ಬ್ಯಾಚ್ ಬ್ಯಾಚ್ ಕೊಟ್ಬಿಡ್ತೀವಲ್ಲ, ಕೊಟ್ಬಿಡ್ತೀವಿ.
ಬ್ಯಾಚ್ ಕೊಟ್ಬಿಡ್ತಾರೆ.
ಇಲ್ಲೇ ನೀವೇ ಮರಿ ಮಾಡ್ಕೊತೀರಾ ಇಲ್ಲ ಹೊರಗಡೆ ತರ್ತೀರಾ ಮರಿನ?
ನಾವೇ ಮಾಡೋದು ಸರ್. ಹೊರ್ಗಡೆಯಿಂದ ಒಂದು ಕೋಳಿನೂ ತರೋದಿಲ್ಲ.
ಹೆಂಗೆ ಕೊಡ್ತೀರಿ ಸರ್ ಕೆಜಿ?
ಹೊರ್ಗಡೆಯಿಂದ ತತ್ತು ಅಂದರೆ ಅಕಸ್ಮಾತ್ ಏನಾರ ಬಂದು ರೋಗ ಅಟ್ಯಾಕ್ ಆದ್ರೆ ಫುಲ್ಲು ನಮ್ಮ ಹಿಂಡೆ ಹೋಗ್ಬಿಡ್ತದೆ.
ಹಾಂ ಹಾಂ.
ಅದಕ್ಕೆ ನಾವು ಯಾವ್ದನ್ನೂ ಹೊರ್ಗಡೆಯಿಂದ ತರೋದಿಲ್ಲ.
ಈಗ ನೀವು ಸಾಕಕ್ಕೆ ಕೇಳಿದ್ರೆ ಮರಿಗಳನ್ನ ಕೊಡ್ತೀರಾ ಬೇರೆಯವ್ರಿಗೆ?
ಮರಿಗಳು ಅಂದ್ರೆ ಒಂದು ತಿಂಗಳು ಮರಿ ಕೊಡ್ತೀವಿ, ಒಂದು ತಿಂಗಳು ಮರಿ.
ಒಂದು ತಿಂಗಳ ಮರಿ, ಗಂಡು ಮರಿ, ಎರಡು ಮರಿ, ಹೆಣ್ಣು ಮರಿ ಗೊತ್ತಾಗಲ್ಲ, ಒಟ್ಟಿಗೆ ಇರ್ತಾವ.
ಎಲ್ಲ ಗೊತ್ತಾಗೋದಿಲ್ಲ, ಆಗ ಒಟ್ಟಿಗೆ ಇರ್ತವೆ, ಒಟ್ಟಿಗೆ ಇರ್ತವೆ. ಇಲ್ಲ ತಾಯಿ ಕೋಳಿಗಳು ಕೇಳೋರು ಕೊಡ್ತೀವಿ.
ಹಾಂ
ಹುಂಜಗಳೆಲ್ಲ ಬಂದು 1000 ರೂಪಾಯಿ ನೀನು ಕೊಡ್ತೀವಿ.
ಹಾಂ.
ದೊಡ್ಡ ಹುಂಜಗಳು ಈಗ ಅಲ್ಲಿ ನೋಡಿದ್ರಲ್ಲ, ಹಾಂ ಹಾಂ ಇಲ್ಲಿ ಅದು ಇನ್ನೂ ಬಂದಿಲ್ಲ, ಅದು ಬ್ರೀಡಿಂಗ್ ಇಲ್ಲಿ ನಿಂತಿದೆ ನೋಡಿ.
ಹ್ಞೂ, ಅಲ್ಲಿ ಅಲ್ಲಿ ಕೆಂಪು ನಾವು ಅಲ್ಲಿ ನೋಡಿ ಅವು. ಹಾಂ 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 ಹಾಂ. ಹ್ಞೂ, ಅದು.
ಇವೆಲ್ಲ 1000 ರೂಪಾಯಿ ಕೊಡ್ತೀವಿ.
ಹಾಂ ಹಾಂ.
ಅಲ್ಲಿ ಕೋಳಿ ಇದೆಯಲ್ಲ, ಇವೆಲ್ಲ ಹಳೆ ಕೋಳಿಗಳು.
ಆ ಕರಿ ಕೋಳಿಗಳು.
ಹಾಂ, ಅವೆಲ್ಲ 800-900 ರೂಪಾಯಿ ಕೊಡ್ತೀವಿ ಒಂದು ಕೋಳಿ.
ಹಾಂ ಹಾಂ.
ಅವೆಲ್ಲ ಈಗ ರೆಡಿ ಇರೋ, ಮೊಟ್ಟೆ ಇಕ್ಬೇಕು, ಮರಿ ಮಾಡ್ಬೇಕು ಅಂದ್ರೆ ಇಮಿಡಿಯೇಟಾಗಿ ಮಾಡ್ತವೆ. ಈಗ ಅವು ಯಾವ ಚಿಕ್ಕವು ತಕೋಗಿ ಸಾಕಿ, ಇವೆಲ್ಲ ಚಿಕ್ಕವು ಇವು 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 ತಕೋಗಿ ಸಾಕಿ ಅವರು 3 ತಿಂಗಳು 4 ತಿಂಗಳು ಕಾಯಬೇಕು.
ಇವು ಈ ಕಡೆ ಬರ್ತಾವಲ್ಲ ಅವು. ಹಾಂ ಹಾಂ ಹಾಂ
ಈಗ ಅವರ್ ಪ್ರೆಸೆಂಟು ಎಲ್ಲ ಮೊಟ್ಟೆ ಇಕ್ತಾವ ಈಗ ಅವು.
ಹಾಂ ಹಾಂ. ಸರ್, ಹಾಗಾದ್ರೆ ಈಗ ನೀವು ಮರಿ ತಗೋ ಎಷ್ಟು ವರ್ಷ ಸರ್?
ಕೊಟ್ಟ ತಕ್ಷಣ ಅವ್ರಿಗೆ ಸಾಕೋಕೆ ಈಸಿ ಆಗುತ್ತೆ ಸರ್.
ಎಷ್ಟು ವರ್ಷ ಅವು?
ಹತ್ತಿಟ್ಟು ಅನಂತರ ಸಗಣಿ ಮೇಲ್ಗಡೆ ಚೆಲ್ಲಿದಾಗ ಅವಕ್ಕೆ ಬೇಗ ಬಂದು ಮೊಟ್ಟೆ ಇಕ್ಕುತ್ತೆ, ಎಲ್ಲ ಬಂದು ಮಲ್ಕೊತವೆ. ಈಗ ವೇಸ್ಟ್ ಒಂದು ಬಿಸಾಕ್ಬಿಟ್ಟಿದ್ರು, ನಾವು ಬಳಕೆ ಮಾಡ್ಕೊಂಡಿವಿ.
ಹಾಂ ಹಾಂ.
ಹಾಂ, ಅದೇನು ಗುಡಾಣ ಅಂತಾರೆ, ಅದು ಅಳಗೆ ಅಂತಾರೆ.
ಎಲ್ಲ ಬಿತ್ತನೆ ಗಿತ್ತನೆ ತುಂಬ.
ಆಯ್ತಾ
ಸರ್
ನೋಡಿ, ಇದು ಮರಿಗೊಳಗೆ, ಇದು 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 ಸಣ್ಣ ಮರಿಗೊಳಗೆ.
ಇದು. ಹಾಂ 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 ಹಾಂ.
ಅಂದರೆ ಈಗ ಅಲ್ಲಿ ಕೆಳಗಡೆ ಬಿಡ್ಬೇಕಲ್ಲ, ಓಪನ್ ಮಾಡಿಬಿಟ್ಟಿವಿ.
ಸರಿ ಸರಿ.
ಬೆಳಿಗ್ಗೆ ಹೊತ್ತು ಇಲ್ಲೇ ಇರ್ತಾವೆ ಅವು.
ಹಾಂ ಹಾಂ.
ಈಗ ಆ ದೊಡ್ಡವು ಚಿಕ್ಕವೆಲ್ಲ ಒಟ್ಟಿಗೆ ಇರ್ತವೆ. ಇವಾಗ ಭತ್ತ ಇಷ್ಟನ್ನು ಮಿಕ್ಸ್ ಮಾಡ್ತೀವಿ.
ಇದಕ್ಕೆ
ಜೊತೆಗೆ ಒಂದು ಸ್ವಲ್ಪ ಕ್ಯಾಲ್ಸಿಯಮ್ ಆ್ಯಡ್ ಆಗಲಿ ಅಂತ ಕಪ್ಪೆ ಚಿಪ್ ಸುಣ್ಣ ಆ್ಯಡ್ ಮಾಡ್ತೀವಿ ಮೇವಿಗೆ.
ಮೇವಿಗೆ.
ಒಂದು 2 ಕ್ವಿಂಟಾಲ್ಗೆ ಒಂದು KG ಅಷ್ಟು ಆ್ಯಡ್ ಮಾಡ್ತೀವಿ.
ಈ ಫೀಡ್ಸ್ನ ಈ ಕಾಳುಗಳನ್ನೊಂದಿಗೆ ಬಿಡಿಸ್ಬಿಟ್ಟು
ಬಿಡಿಸುವಂಗಿಲ್ಲ, ಅದನ್ನು ನಜ್ಬಿಟ್ಟು ಒಳಗಡೆಗೆ ಹಾಕೋದು.
ಜೋಳ ಒಂದು ಬಿಡಿಸ್ಕೊತೀವಿ, ಬಾಕಿವೆಲ್ಲ ಹಂಗೆ ರಾ ಮೆಟೀರಿಯಲ್ ಹಂಗೆ ಮಿಕ್ಸ್ ಮಾಡೋದು, ಹಂಗೆ ಮಿಕ್ಸ್ ಮಾಡೋದು.
ಹಂಗಂಗೆ ಭತ್ತನೂ ಅದೇ ಥರ. ಜೋಳ, ಮುಸ್ಕಿನ ಜೋಳ ಒಂದು ಬಿಡಿಸ್ಬೇಕು ಅಷ್ಟೇ.
ಮುಸ್ಕಿನ ಜೋಳ ಒಂದು ಹೊಡಿಸ್ಕೊತೀವಿ.
ಸರಿ ಸರಿ.
ಇವೆಲ್ಲ ಮೇವು ಹಾಕ್ಬಿಟ್ಟು ಮಾಡ್ಕೊಂಡಿರೋದು.
ಇದ್ರ ಮೇಲ್ಗಡೆ.
ಇದ್ರ ಮೇಲ್ಗಡೆ ಹಾಕಿದ್ರೆ ಮೇಯ್ಕತ್ತವೆ. ಇದೆಲ್ಲ ನೋಡಿ, ಎಲ್ಲ ಸ್ಥಳೀಯವಾಗಿ ಮಾಡಿರೋದು. ನಾವು ಬಂಡವಾಳ ಹಾಕಿರೋದು ಈ ಜಾಲರಿಗೆ ಒಂದಕ್ಕೇನೆ, ಆ ಕಡೆ ಕೀರ ಅವೆಲ್ಲ ಬರ್ತವೆ ಅಂತ. ಇವೆಲ್ಲ ಸ್ಥಳೀಯವಾಗಿ ಏನೋ ಲೋಕಲಲ್ಲಿ ಎಲ್ಲಿ ಸಿಗ್ತಾವೆ ಅಲ್ಲಿ ತರೋದು, ಇದ್ದವು ಹಾಕ ಮಾಡ್ಕೊಳ್ಳೋದು. ಈ ಮೇಲ್ಗಡೆ ಹಿಂಗೆ ಬಿಟ್ಟಿರೋದು ಹದ್ದುಗಳು ಬರ್ದೋಗ್ಲಿ ಅಂತ, ಬೈಕ್ ಬರಲ್ಲ, ಬರೋದಿಲ್ಲ.
ಹಾಂ ಹಾಂ, ಕೆಂಪು ಕಾಣ್ತದೆ.
ಹಿಂಗೆ ಹಿಂಗೆ ಲೋ ಕಾಸ್ಟಲ್ಲಿ ಮಾಡ್ಕೋಬೇಕು.
ಸ್ಮೆಲ್ಲು.
ನಾವು ಹೈಜನಿಕ್ಕಾಗಿ ಮಾಡೋಕೆ ಹೋದಾಗ ಲಾಸ್ ಆಗ್ಬಿಟ್ರೆ ನಾವು ಲಾಸು, ಬುಟ್ಟೆ ಬಿಟ್ಟು ಓಡ್ಬೇಕಾಯ್ತು ಆ ಉದ್ಯಮನ. ಲೋ ಕಾಸ್ಟಲ್ಲಿ ಮಾಡಿದರೆ ಏನೋ ಒಂದು ನಡ್ಕೊ ಹೋಯ್ತಾ ಇರ್ತದೆ. ಬನ್ನಿ.